Hi friends, welcome back my channel. ಇವತ್ತಿನ ವಿಡಿಯೋದಲ್ಲಿ 8 ದಿನಗಳ ಕಾಶಿ ಮತ್ತು ಅಯೋಧ್ಯೆ ಯಾತ್ರೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಟೂರ್ ಆರ್ಗನೈಸ್ ಮಾಡಿರುವಂತದ್ದು ರವಿಕಿರಣ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವ್ರ ಕಡೆಯಿಂದ. ಮೇ ಅಂದ್ರೆ 11ನೇ ತಾರೀಕಿಂದ 18ನೇ ತಾರೀಕುವರೆಗೂ, ಅಂದ್ರೆ ಈ 11ನೇ ತಾರೀಕು ಸಂಡೆಯಿಂದ ನೆಕ್ಸ್ಟ್ ಸಂಡೆಯವರೆಗೂ 8 ದಿನಗಳ ಕಾಲ ಈ ಒಂದು ಪ್ಯಾಕೇಜ್ ನಡೀತಾ ಇದೆ. ಇವ್ರದೇ ಆದಂತ ಇನ್ನೂ ತುಂಬಾನೇ ನಿಮ್ಗೆ ಟ್ರಿಪ್ಸ್ಗಳು ಇರುತ್ತೆ. ಸೊ ಇವತ್ತು ನಾನು ನಿಮ್ಗೆ ಓನ್ಲಿ ಫಾರ್ ಕಾಶಿ ಮತ್ತೆ ಅಯೋಧ್ಯೆ ಇದ್ರ ಬಗ್ಗೆ ಮಾತ್ರ ನಾನು ನಿಮ್ಗೆ ಈ ಒಂದು ಡೀಟೇಲ್ಸ್ ನ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಇವಾಗ ಹೋಗುವಾಗ ನಿಮ್ಗೆ 15,000ದಿಂದ 16.5ರಿಂದ 25,000, 30,000ದ ಪ್ಯಾಕೇಜ್ಗಳಿರುತ್ತೆ. ನೀವು ಯಾವ್ದನ್ನ ಆಯ್ಕೆ ಮಾಡ್ತೀರೋ ಅದ್ರ ಮೇಲೆ ನಿಮ್ಗೆ ಡಿಪೆಂಡ್ಸ್ ಆಗಿರುತ್ತೆ ಯಾವ ರೀತಿ ನೀವು ಹೋಗುವಂತದ್ದು ಅಂತ. ಅದನ್ನ ಕಂಪ್ಲೀಟ್ ಮಾಹಿತಿನ ನಾನು ವಿಡಿಯೋ ಎಂಡ್ ನಲ್ಲಿ ಕೂಡ ಹಾಗಿರ್ತೀನಿ, ನೋಡ್ಕೊಳ್ಬಹುದು. ಸೊ ಇಲ್ಲಿ ಬುಕ್ಕಿಂಗ್ ಕೊನೆಯ ದಿನಾಂಕ 2ನೇ ತಾರೀಕು ಅಂದ್ರೆ ಆಲ್ರೆಡಿ ಆಗಿದೆ ಅಂತ ಹೇಳಿದ್ದಾರೆ. ಬಟ್ ಸೋಲ್ಡ್ ಔಟ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಟಿಕೆಟ್ಸ್ ಗಳು ಖಾಲಿ ಇರೋದ್ರಿಂದ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅಯೋಧ್ಯ, ಕಾಶಿ, ವಾರಣಾಸಿ, ಪ್ರಯಾಗ್ರಾಜ್ ಇರುವಂತಹ ಈ ಒಂದು ಪ್ಯಾಕೇಜ್ ಬಗ್ಗೆ ನಾನು ಸಂಪೂರ್ಣವಾದ ವಿವರಣೆ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ ಆಗುತ್ತೆ. ಯಾಕಂದ್ರೆ ಈ ರವಿಕಿರಣ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕಡೆಯಿಂದ ನೀವು ಹೋದ್ರೆ ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ಕೂಡ ನಾನು ಈ ಒಂದು ಪ್ಯಾಕೇಜ್ ನಾನು ಕಂಟಿನ್ಯೂ ಮಾಡಬೇಕು ಅನ್ನೋ ಒಂದು ಆಸೆ ಆಗುತ್ತೆ. ಅಷ್ಟು ಒಳ್ಳೆ ಅದ್ಭುತವಾದ ಒಂದು ಪ್ಯಾಕೇಜ್ ನ ಇವ್ರು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ನಿಮ್ಗೆ ಫಸ್ಟ್ ಡೇ ಅಂದ್ರೆ ಡೇ 1 ಅಲ್ಲಿ ನಿಮ್ಗೆ ಭಾನುವಾರ ಬೆಂಗಳೂರಿಂದ ನಿಮ್ಗೆ ಯಶವಂತಪುರದಲ್ಲಿ ಪ್ರಯಾಗ್ರಾಜಿಗೆ 3 ಟೈರ್ AC ಅಂದ್ರೆ ಟ್ರೈನ್ ಟಿಕೆಟ್ ಏನಿದೆ ಅದರಲ್ಲಿ ನೀವು ಹೋಗ್ಬೇಕಾಗುತ್ತೆ. ವಿತ್ ID proof 1 hour ಮುಂಚಿತವಾಗಿ ನೀವು ಒಂದು ಟ್ರೈನ್ ಸ್ಟೇಷನ್ಗೆ ಹೋಗ್ಬೇಕಾಗುತ್ತೆ. ಸೆಕೆಂಡ್ ಡೇ ಸೋಮವಾರ ರೈಲಿನಲ್ಲಿ ಜಬಲ್ಪುರ್ಗೆ ಪ್ರಯಾಣ, ನಂತರ ರಾತ್ರಿ ಪ್ರಯಾಗ್ರಾಜ್ಗೆ ಪ್ರಯಾಣ. ಮೂರನೇ ದಿವಸ ನಿಮ್ಗೆ ಮಂಗಳವಾರ ಪ್ರಯಾಗ್ರಾಜ್ ಮತ್ತೆ ಅಲ್ಲಿನ ಸುತ್ತಮುತ್ತಲಿನ ವಾತಾವರಣವನ್ನು ಕೂಡ ಅವರು ನಿಮ್ಗೆ ತೋರಿಸ್ಕೊಡ್ತಾರೆ. ಹಾಗೆ ನೈಟ್ ನಿಮ್ಗೆ ಅಯೋಧ್ಯೆಯಲ್ಲಿ ಸ್ಟೇ ಆಗುವಂತದ್ದು ಇರುತ್ತೆ. ಇನ್ನು ಇವರ ಹತ್ರ ನಿಮ್ಗೆ ಬುಧವಾರ ಅಯೋಧ್ಯ ನಗರ ವೀಕ್ಷಣೆ ಎಲ್ಲಾನು ಕೂಡ ನೀವು ಮಾಡಬಹುದು. ಸರಯು ನದಿ, ರಾಮ ಜನ್ಮಭೂಮಿ, ಹನುಮಾನ್ ಮಂದಿರ್, ಸೀತಾ ಮಂದಿರ್ ಮತ್ತೆ ಅಲ್ಲೇ ಅಕ್ಕಪಕ್ಕದಲ್ಲಿರುವಂತಹ ಎಲ್ಲಾ ಪ್ಲೇಸ್ಗಳನ್ನು ಕೂಡ ನೋಡ್ಕೊಂಡು ಅದೇ ರಾತ್ರಿ ನೀವು ಕಾಶಿಗೆ ಹೋಗಿ ತಂಗುವಂತ ವ್ಯವಸ್ಥೆನ ಅವರೇ ಮಾಡಿದ್ದಾರೆ. ಸೊ ರೂಮಿನ ವ್ಯವಸ್ಥೆ ಹಾಗೆ ಊಟದ ವ್ಯವಸ್ಥೆ ಕೂಡ ಇವರದೇ ಆದಂತಹ ಆರ್ಗನೈಸ್ ಅಂದ್ರೆ ಈ ಒಂದು ಟ್ರಿಪ್ ಅಲ್ಲೇ ಇನ್ಕ್ಲೂಡ್ ಆಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಿಮ್ಗೆ ಗುರುವಾರ ಕಾಶಿ ವಿಶ್ವನಾಥ ಮಂದಿರ, ವಿಶಾಲಾಕ್ಷಿ ಮಂದಿರ, ಅನ್ನಪೂರ್ಣ ಮಂದಿರ, ಕಾಲಭೈರವೇಶ್ವರ ಮಂದಿರ, ಹಾಗೆ ಬೋಟಿಂಗ್ ವ್ಯವಸ್ಥೆ, ಗಂಗಾ ಆರತಿ ವೀಕ್ಷಣೆ ಎಲ್ಲಾನು ಕೂಡ ನಿಮ್ಗೆ ರಾತ್ರಿಯಲ್ಲಿ ಅಂದ್ರೆ ಒಂದು ಆಕಾಶಿಯಲ್ಲಿ ಆ ದಿನ ಒಂದು ಫುಲ್ ಪ್ಯಾಕೇಜ್ ಆಗಿರುತ್ತೆ. ಆರನೇ ದಿನ ನೀವು ಕಂಪ್ಲೀಟ್ ಆಗಿ ಶುಕ್ರವಾರ ಸಂಕಟ ಮೋಚನ ಟೆಂಪಲ್ಗೆ ನೀವು ವಿಸಿಟ್ ಮಾಡುವಂತದ್ದು ಇರುತ್ತೆ. ಹನುಮಾನ್ ಮಂದಿರ್, ತುಳಸಿ ಮಾನಸ ದೇವಿ ಮಂದಿರ, ದುರ್ಗಾದೇವಿ ಮಂದಿರ, ಕವಡೆಬಾಯಿ ದೇವಸ್ಥಾನ ವೀಕ್ಷಣೆ. ಹಾಗೆ ನಂತರ ನಿಮ್ಗೆ ದೀನದಯಾಳು ಉಪಾಧ್ಯಾಯ ರೈಲ್ವೆ ನಿಲ್ದಾಣಕ್ಕೆ ಅವರು ಅಲ್ಲಿಂದ ಡ್ರಾಪ್ ಮಾಡ್ತಾರೆ. ಸೊ ಸಂಘಮಿತ್ರ ಎಕ್ಸ್ಪ್ರೆಸ್ ಇಂದ ನೀವು ರಿಟರ್ನ್ ಬರುವಂತಹ ವ್ಯವಸ್ಥೆ ಆಗಿರುತ್ತೆ. ಸೊ ಅಲ್ಲಿ ನಿಮ್ಗೆ ಎಕ್ಸ್ಪ್ರೆಸ್ ಅಲ್ಲಿ ನಿಮ್ಗೆ 3 ಟೈರ್ AC ಇಂದ ನಿಮ್ಗೆ ಟಿಕೆಟ್ ಬುಕಿಂಗ್ ಆಗಿರುತ್ತೆ. ಸೊ ಶನಿವಾರ ನೀವು ರೈಲ್ ಪ್ರಯಾಣ ಕಂಪ್ಲೀಟ್ ಆಗಿ ಮಾಡ್ತಾ ಇರ್ತೀರಾ. ಭಾನುವಾರ ಸಂಜೆ 4:30ಕ್ಕೆ ಡ್ರಾಪ್ ಆಗ್ತೀರಾ SMVTಗೆ. ಸೊ ಇಷ್ಟು ನಿಮ್ಗೆ ಈ ಒಂದು ಟೂರ್ ಪ್ಯಾಕೇಜ್ ಅಲ್ಲಿ ಇರುತ್ತೆ. ಕಂಪ್ಲೀಟ್ ನಾನು ನಿಮ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಇನ್ನು ಯಾವ್ದಾದ್ರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಟೂರ್ ಅಲ್ಲಿರುವಂತಹ 15,000 ಪ್ಯಾಕೇಜ್ ಇಂದ ಹಿಡಿದು ನಿಮಗೆ 30,000 ಪ್ಯಾಕೇಜ್ ಅಲ್ಲಿ ಇರುವಂತಹ ಕಂಪ್ಲೀಟ್ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಸೊ ನೋಡ್ಕೊಂಡು ನೀವು ಕೂಡ ಹೋಗ್ಬೋದು. ಸೊ ನನ್ನ ಕಡೆಯಿಂದ ಹೋದ್ರೆ ನಿಮ್ಗೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇರುತ್ತೆ. ಸೊ ನೀವು ಯಾವುದೇ ಒಂದು ಕಾಂಟ್ಯಾಕ್ಟ್ ಮಾಡೋದವ್ರು ಕೂಡ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರಿಂದ Kavitha Vlogs in Kannada ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಖಂಡಿತವಾಗ್ಲೂ ನಿಮ್ಗೆ ಈ ಒಂದು ಪ್ಯಾಕೇಜ್ ತುಂಬಾನೇ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you friends.